ಈಗ ಯಾರು ಯೋಚಿಸ್ತಾ ಇದ್ದೀರೋ, big players already move start ಮಾಡಿ ಆಯ್ತು, ಚಾರ್ಟ್ ಸ್ಕ್ರೀನ್ ಮಾಡ್ತಾ ಇದೆ, ಆಪ್ಷನ್ ಚೈನ್ ವಿಸ್ಪರ್ ಮಾಡ್ತಾನೆ ಇದೆ. ಬಟ್ ನಾವು ರಿಟೇಲರ್ಗಳು ಡೌಟ್ ಮಾಡ್ತಾನೆ ಇದ್ದೀವಿ. ಈ ಸೆಟಪ್ ಮಿಸ್ ಮಾಡಿದ್ರಿ ಅಂತಾದ್ರೆ 29,000 ಟಚ್ ಆಗೋದನ್ನ ನಾವು ಮರ್ತು ಬಿಡ್ಬೇಕಾಗುತ್ತೆ. ಅಯ್ಯೋ, ನಾನು ನೋಡ್ತಾ ಇದ್ದೆ, ನೋಡ್ತಾ ಇದ್ದಂಗೆ ಹೋಗ್ಬಿಡ್ತಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಗೆ ನೀವು ಸಿಕ್ಕಾಕೊಳ್ತೀರಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಈ Setup Work ಆಗೋದು ಮಾತ್ರ, ಇದು ಪ್ಲಾನ್ ಅಲ್ಲ, ಇದು ಸೆಟಪ್. ಇದು ಎಕ್ಸಿಕ್ಯೂಷನ್ ಆದ್ರೆ ಕರೆಕ್ಟ್ ಆಗಿ ವರ್ಕ್ ಆಗುತ್ತೆ. ಇದು ಗ್ಯಾಂಬ್ಲಿಂಗು ಅಲ್ಲ, ಇದು ಪ್ರೆಡಿಕ್ಷನ್ ಅಲ್ಲ, ಇದು pure and pure plan execution setup. ಅದೇನನ್ನೋದು ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ, ಮಿಸ್ ಮಾಡದೆ ಕೊನೆವರೆಗೆ ನೋಡಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಸೊ ಈಗ ನಾವು ಮಾರ್ಕೆಟ್ ಅನ್ನು ಇವತ್ತು ಪೊಸಿಷನ್ ಡೇ ನಲ್ಲಿ ಚೆನ್ನಾಗಿ ಮಾರ್ಕೆಟ್ ಎಗೇನ್ ಒಂದ್ಸಲಿಗೆ ಮೂವ್ ಆಗಿ ಬಂದಿದೆ. ಸೊ ಇದು ಮೂವ್ಮೆಂಟ್ ನೋಡಿದಾಗ ನಿಮ್ಗೆ ಏನ್ ಅನ್ಸ್ಬೋದು, ಮಾರ್ಕೆಟ್ ನೆಕ್ಸ್ಟ್ ಈಗ ಮೇಲ್ ಹೋಗುತ್ತಾ ಇಲ್ಲ ಡೌನ್ ಬರುತ್ತೆ ಈ ಮಂತ್ ಜನವರಿಯಲ್ಲಿ ಅಂತ ನಮ್ಗೊಂದು ಕ್ವಶನ್ ಮಾರ್ಕ್ ಬರುತ್ತೆ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ ಆಲ್ರೆಡಿ ಬಿಗ್ ಪ್ಲೇಯರ್ಸ್ ಗಳು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಏನನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ? ದೊಡ್ಡ ಪ್ಲೇ ಮಾಡ್ಲಿಕ್ಕೆ ಆಲ್ರೆಡಿ ರೆಡಿ ಆಗಿದ್ದಾರೆ ಅವರು. ಈ ಸೆಟಪ್ ಅನ್ನ ರೆಡಿ ಮಾಡಿ ಆಯ್ತು, ಎಲ್ಲ ಚಾರ್ಟ್ ಅಲ್ಲಿ ಬೇಕಾಗಿರೋ ಸೆಟಪ್ ಅನ್ನು ಕ್ಲಿಯರ್ ಮಾಡಿದ್ದಾರೆ. ಅದು ಯಾವ ಸೆಟಪ್ ಅಂತ ಹೇಳಿದ್ರೆ ಅದು double bottom setup. Double bottom ಹೌದು, ಅದಲ್ದೇನೆ ಫಿಬೋನಾಕಿಸ್ ಒಂದು ಸೆಟಪ್ ಇದೆ. ಎರಡು ಸೆಟಪ್ ಅನ್ನು ನಿಮ್ಗೆ ಕ್ಲಿಯರ್ ಆಗಿ ತೋರಿಸ್ಕೊಡ್ತೀನಿ, ನೀವು ಕೊನೆವರೆಗೂ ನೋಡಿ. ವರ್ಕ್ ಆಗುತ್ತೆ, ವರ್ಕ್ ಆದ್ರೆ ನಮ್ಗದು ಬೂಮ್. ಈಗ ಇದು ಮಂತ್ ಸ್ಟಾರ್ಟಿಂಗ್ ಡೇ, ಓಕೆನಾ? ಇದು ಮಂತ್ ಸ್ಟಾರ್ಟಿಂಗ್ ಡೇ. ನಾವೀಗ ಏನ್ ಮಾಡ್ಬೇಕಂತ ಹೇಳಿದ್ರೆ ಲಾಸ್ಟ್ ಮಂತ್ ಸ್ಟಾರ್ಟಿಂಗ್ ಅಂದ್ರೆ ನವೆಂಬರ್ 26ಕ್ಕೆ ಹೋಗ್ಬೇಕು. ನೋಡಿ, ನವೆಂಬರ್ 26 ಮಂತ್ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ? ಇಲ್ಲಿಂದಾನೇ ಸ್ಟಾರ್ಟ್ ಆಗಿದ್ದು, ಕರೆಕ್ಟ್ ಅಲ್ವಾ? ಸೊ ಇದಕ್ಕೊಂದು ಕಲರ್, ಚೆನ್ನಾಗಿರೋ ಕಲರ್ ಅನ್ನ ಕೊಡುವ, ನೆನ್ಪಿಟ್ಕೊಳ್ಳಂಗೆ ಕಲರ್ ಕೊಡುವ, ಬ್ಲೂ ಅನ್ನ ನಾವು ಕೊಡೋಣ, ಓಕೆನಾ? ಈಗ ನಾವು ಇವತ್ತಿನ ಡೇಗೆ ಬರೋಣ. ಇವತ್ತಿನ ಡೇ, ನಿನ್ನೆ ಮೊನ್ನೆ ಹೋದ್ ಮಂತಿನ ಡೇ, ಇದು ಎರಡು ನೋಡಿ ಅದೇ ಜಾಗದಲ್ಲಿ ಪಿಚ್ ಆಗಿದೆ. ಅಂದ್ರೆ ಏನಾಗ್ತಿದೆ ಈಗ? ಮಾರ್ಕೆಟ್ ಡಬಲ್ ಬಾಟಮ್ ಮಾಡ್ತಾ ಇದೆ. ಈಗ ನೀವು ಅದನ್ನ ಒನ್ ಡೇ ಚಾರ್ಟ್ ಅಲ್ಲಿ ಹಾಕೊಂಡು ನೋಡಿದ್ರು ನಿಮ್ಗೆ ಕ್ಲಾರಿಟಿ ಸಿಗುತ್ತೆ, ಅದು ಡಬಲ್ ಬಾಟಮ್ ಮಾಡಿದೆ, ಓಕೆನಾ? ಸೊ ಡಬಲ್ ಬಾಟಮ್ ಮಾಡಿದಂತಹ ಮಾರ್ಕೆಟ್ ಅಲ್ಲಿ ಅವ್ರು ಏನ್ ಮಾಡಿದಾರೆ, ಒಂದ್ಸಲಿ ಡೌನ್ ಬಂದಾಯ್ತು, ಅಂದ್ರೆ ಫಾಲ್ಸ್ ಬ್ರೇಕ್ಔಟ್ ಅನ್ನು ಕೊಟ್ಟಾಯ್ತು. ಅದಲ್ದೇನೆ ಮಾರ್ಕೆಟ್ ಅನ್ನ ಎಗೇನ್ ಪಿಕ್ ಮಾಡಿ ನಿಲ್ಸಿದ್ದಾರೆ. ಸೊ ಇದಿಷ್ಟು ರೆಡಿ ಮಾಡಿದಂತಹ ಮಾರ್ಕೆಟ್ ಅಲ್ಲಿ ಈಗ ನೋಡಿ, ಇದು ನವೆಂಬರ್ 26ನೇ ತಾರೀಕು. ಆಕ್ಚುಲ್ ಆಗಿ ಅದು ಓಪನಿಂಗ್ ನೋಡಿ ಒನ್ ಡೇ ನಲ್ಲಿ ಇಲ್ಲಿದೆ. ಸೊ ಈ ಜಾಗದಲ್ಲಿ ಇದೆ, ಆಟೋಮೆಟಿಕ್ ಆಗಿ ಅದು ಆಲ್ರೆಡಿ ಇಲ್ಲಿ ಬಂದು ಡಬಲ್ ಬಾಟಮ್ ಮಾಡ್ಕೊಂಡು ಹೋಗ್ತಾ ಇದೆ. ಸೊ ಇದು ಸಿಸ್ಟಮ್ ವರ್ಕ್ ಆಗುತ್ತೆ. ವರ್ಕ್ ಆಯ್ತಂತ ಆದ್ರೆ ಮಾರ್ಕೆಟ್ ಅನ್ನ ಏನ್ ಮಾಡ್ತಾರೆ, ಅಪ್ಸೈಡ್ ಮೂವ್ಮೆಂಟ್ ಗೆ ಕರ್ಕೊಂಡು ಹೋಗ್ತಾರೆ. ಮಾರ್ಕೆಟ್ ಅಪ್ಸೈಡ್ ಮೂವ್ಮೆಂಟ್ ಕರ್ಕೊಂಡು ಹೋದ್ರು ಅಂತ ಆದ್ರೆ ಈಗ ಇಲ್ಲಿ ಇರೋದು ಖಾಲಿ ಆಲ್ ಟೈಮ್ ಹೈ. ಈ ಝೋನ್ ಒಂದನ್ನ ಅವರು ಇಲ್ಲಿವರೆಗೆ ಟಚ್ ಆಗಿ ಒಂದ್ಸಲಿಗೆ ಫಾಲ್ ಆಗಿ ಮತ್ತೆ ಮೇಲೆ ಹತ್ತಿದ್ರು ಅಂತ ಆದ್ರೆ ನೆಕ್ಸ್ಟ್ ಅದು 29,000ವನ್ನ ರೀಚ್ ಆಗೋದಂತೂ ಗ್ಯಾರಂಟಿ, ಓಕೆನಾ? ಇದು ಒಂದು ಸೆಟಪ್ ಅಂತ ಆದ್ರೆ ಇನ್ನೊಂದನ್ನ ನೀವು ಮಂತ್ಲಿ ಅಲ್ಲಿ ಹಾಕಿ ನೋಡಿ.
ಒನ್ ಮಂತ್ ಕ್ಯಾಂಡಲ್ ಹಾಕೊಂಡು ನೋಡಿ. ಒನ್ ಮಂತ್ ಕ್ಯಾಂಡಲ್ ಅಲ್ಲಿ ಏನಾಗ್ತಿದೆ ಮಾರ್ಕೆಟ್ ನೋಡಿ, ಎಕ್ಸಾಕ್ಟ್ಲಿ ಈ ಝೋನ್ ಅಲ್ಲಿ. ಇದು ನಾನು ಲಾಂಗ್ ವಿಷನ್ ಕೊಡ್ತಾ ಇದ್ದೀನಿ, ಯಾಕೆಂದ್ರೆ ಜನವರಿ ಬಂದಾಯ್ತು. ಸೊ ಲಾಂಗ್ ವಿಷನ್ ಕೊಡ್ತಾ ಇದೀವಿ ನಾವು. intraday ಟ್ರೇಡರ್ನವರು ನಾವು ಆವತ್ತಿಗೆ ಏನ್ ಬೇಕೋ ಅದನ್ನ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ನಮ್ಮ ವಿಷನ್ ಕ್ಲಾರಿಟಿ ಆ ಕಡೆ ಸೈಡ್ ಇದ್ರೆ ಅವ್ರು ಎಲ್ಲಿವರೆಗೆ ಯಾವ ಕಡೆ ಪ್ಲೇಯರ್ಸ್ ಗಳು ಸ್ಟ್ರಾಂಗ್ ಇದಾರೆ ಅಂತ ನೋಡ್ಬೋದು. ಲಾಂಗ್ ವಿಷನ್ ಪ್ಲೇಯರ್ಸ್ ಗಳು ಯಾರು ಸ್ಟ್ರಾಂಗ್ ಇದಾರೆ ಅಂತ ನಮಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ನಾವು ಅವರೊಟ್ಟಿಗೆ ಸ್ವಲ್ಪ ಸೇರ್ಕೊಂಡ್ರು ನಮ್ಗೆ ಅಲ್ಲಿ ಒಳ್ಳೆ ರೀತಿಯ ಪ್ರಾಫಿಟ್ ಆಗುವಂತ ಚಾನ್ಸಸ್ ಗಳಿರುತ್ತೆ. ಈಗ ನೋಡಿ, ಮಾರ್ಕೆಟ್ ಇಲ್ಲಿಂದ ಏಕ್ದಮ್ ಫಾಲ್ ಆಯ್ತು. ಆಲ್ ಟೈಮ್ ಹೈ ಟಚ್ ಮಾಡಿದಾಗಿಂದ ಫಾಲ್ ಆಯ್ತು. ಫಾಲ್ ಆದಂತಹ ಮಾರ್ಕೆಟ್ ಪರ್ಟಿಕ್ಯುಲರ್ ಜಾಗದಲ್ಲಿ ನಿಂತು ಬೌನ್ಸ್ ಆಗಿದೆ, ಕರೆಕ್ಟ್ ಅಲ್ವಾ? ಬೌನ್ಸ್ ಆಗಿ ತಿರ್ಗಾ ಒಂದ್ಸಲಿ ಬಂದು ಮತ್ತೀಗ ಮೇಲೆ ಹೋಗ್ತಿದೆ. ಸೊ ಈಗ ನಾವೇನ್ ಹೇಳ್ಬೋದು ಇದನ್ನ, ಇದು ಒಂದು ಸ್ವಿಂಗ್, ಇದು ಟೋಟಲಿ ಒಂದು ಸ್ವಿಂಗ್. ಈ ಸ್ವಿಂಗ್ ಅನ್ನ ತಿರ್ಗಾ ಏನಾರ ಬ್ರೇಕ್ ಮಾಡ್ಕೊಂಡು ಕೆಳಗ್ ಬಂದ್ರೆ ಇದು ಎನ್ ಪ್ಯಾಟರ್ನ್ ಆಗುತ್ತೆ. ಅದನ್ನೇ ಏನಾದ್ರು ಕಂಟಿನ್ಯೂ ಮಾಡಿದ್ರು ಅಂತ ಆದ್ರೆ ಇದು ಈ ರೀತಿ ಉಲ್ಟಾ ಎನ್ನು ಸೀದಾ ಎನ್ನು. ಕ್ಲಿಯರ್ ಆಗಿ ನೋಡೋಣ. ಈಗ ಇಲ್ಲಿಂದ ಬೆಳೆದಂತಹ ಮಾರ್ಕೆಟ್ ಹೀಗೆ ಬಂದು ಹೀಗೆ ಹೋಗ್ತಾ ಇದೆ. ಇದು ಬ್ರೇಕ್ ಆಗಿ ಮುಂದೆ ಹೋದ್ರೆ ಇದು ಎನ್. ಅದೇನಾದ್ರೂ ಮಾರ್ಕೆಟ್ ಉಲ್ಟಾ ಹೊಡೆದ್ರೆ ಅದೇನ್ ಮಾಡ್ಬೇಕು, ಇದು ಬ್ರೇಕ್ ಆಗ್ಬೇಕು. ಇದು ಬ್ರೇಕ್ ಆದಾಗ ಏನಾಗುತ್ತೆ, ಅದು ಡಬಲ್ ಟಾಪ್ ಆದಂಗೆ ಆಗುತ್ತೆ. ಬಟ್ ಈಗ ನಾವು ನೋಡ್ತಾ ಇರೋದೇನಂದ್ರೆ ಮಾರ್ಕೆಟ್ ಪಾಸಿಟಿವ್ ಸೈನ್ ಅಲ್ಲಿ ಮೂವ್ ಆಗ್ತಾ ಇದೆ. ಸೊ ಜನವರಿ ಮಂತ್ ಅಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ನೋಡಿ, ಈಗ ಇಲ್ಲಿ ಸೆಪ್ಟೆಂಬರ್ ಇಂದ ಹೈ ಇಂದ ಹಿಡಿದು ಲೋ ವರೆಗೆ ನೀವು ಫಿಬೊನಾಕಿ ಸೀರೀಸ್ ಅನ್ನ ಹಾಕಿದ್ರೆ ಅದು 50% ಲೆವೆಲ್ ಅನ್ನ ಆಟೋಮೆಟಿಕ್ ಆಗಿ ರೀಟೆಸ್ಟ್ ಮಾಡ್ಕೊಂಡು ಹೊರಡ್ತಿದೆ. ಈಗ ಅದಕ್ಕಿರೋದು ಒಂದೇ ಒಂದು ಹರ್ಡಲ್, ಈ ಹೈ ಅಂದ್ರೆ 277ರಿಂದ 325 ಒಂದು ಹರ್ಡಲ್. ಈ ಹರ್ಡಲ್ ಅನ್ನ ಒಂದ್ಸಲಿ ಟಚ್ ಆಗಿ ಬ್ರೇಕ್ ಆಯ್ತು ಅಂತ ಆದ್ರೆ ಮತ್ತೆ ರೀಟೆಸ್ಟ್ ಮಾಡಿ ಮತ್ತೆ ಮುಂದೆ ಹೋಗ್ಬೋದು. ಸೊ ಫೆಬ್ರವರಿ 1ಕ್ಕೆ ಬಜೆಟ್ ಇದೆ. ಸೊ ಬಜೆಟ್ ಇರ್ಬೇಕಾದ್ರೆ ಜನವರಿ 1 ಮಂತ್ ಇರೋದ್ರಿಂದ ಜನವರಿ 1 ಮಂತ್ ಅನ್ನ ಅವರು ಖಾಲಿ ಒಂದು ಹಪ್ ಬ್ರೇಕ್ ಮಾಡ್ಲಿಕ್ಕೆ ಯೂಸ್ ಮಾಡ್ಬೋದು, ಓಕೆನಾ? ಸೊ ಈ ಹಪ್ ಬ್ರೇಕ್ ಮಾಡಿ ನಿಲ್ಸಿದ್ರೆ ಫೆಬ್ರವರಿಯಲ್ಲಿ ಬಜೆಟ್ ಟೈಮ್ ಅಲ್ಲಿ ಒಂದು ಡೌನ್ ಇಳಿದು ಅದಾದ್ಮೇಲಿಂದ ಮಾರ್ಚ್ಗೆ ಮೇಲ್ ಹೋದ್ರೆ 28,500 ಅಲ್ಲಿವರೆಗೆ ಹೋಗೋ ಚಾನ್ಸಸ್ ಮಾರ್ಕೆಟ್ ಅಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ 0.5 ಅನ್ನ ಟಚ್ ಮಾಡಿ ಹೊರಟಿರೋದ್ರಿಂದ ಇಲ್ಲಿವರೆಗೆ ಬರುತ್ತೆ. ಎಷ್ಟು ಸಮಯ ಬೇಕಾಗ್ಬೋದು ನೋಡಿ, ಇಲ್ಲಿಂದ ಮೇಲ್ ಬರ್ಲಿಕ್ಕೆ ಅವನಿಗೆ 1 2 3 4 5 6 7 8 9 ತಿಂಗಳು ತಗೊಂಡಿದ್ದಾನೆ. ಇನ್ನೇನ್ ಮಗು ಡೆಲಿವರಿ ಆಗ್ಲಿಕ್ಕೆ ಆಯ್ತು, 9 ತಿಂಗಳು 9 ದಿವಸಕ್ಕೆ ಡೆಲಿವರಿ ಅಲ್ವಾ? ಈಗ ಇದೇ 9 ತಿಂಗಳು ತಗೊಂಡಂತಹ ಮಾರ್ಕೆಟ್ ಈ ಝೋನ್ ಬಿಟ್ಟ ನಂತರ ಇದೇ ಝೋನ್ ಅಲ್ಲಿ ಎಷ್ಟು ಸಮಯದಿಂದ ಇದೆ ನೋಡಿ. ಸೊ ಹಾಗಾಗಿ 1 ಮಂತ್ ಒಂದು ಬೂಮ್ ಆಗ್ಬೋದು, 1 ಮಂತ್ ಒಂದು ಬೂಮ್ ಆಗ್ಬೋದು. ನೆಕ್ಸ್ಟ್ ಮಂತ್ ಅಲ್ಲಿ ತಿರ್ಗಾ ಅದನ್ನ ಕನ್ಸಾಲಿಡೇಟ್ ಮಾಡಿ ಮತ್ತೆ ಫರ್ದರ್ ಮೂವ್ ಅನ್ನ ಕೊಡ್ಬೇಕು. ಇದು ಮಾರ್ಕೆಟಿನ ಬಿಹೇವಿಯರ್. ಸೊ ಜನವರಿ ಅದಕ್ಕೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಮಾರ್ಕೆಟ್ ಅನ್ನ ಬುಲ್ಲಿಶ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಜನವರಿ ಮಂತ್ ಅಲ್ಲಿ. ಸೊ ಜನವರಿ ಮಂತ್ ಅಲ್ಲಿ ಮಾರ್ಕೆಟ್ ಬುಲ್ಲಿಶ್ ಆಯ್ತಂದ್ರೆ ಫೆಬ್ರವರಿ ಬಜೆಟ್ ಬಂದ ನಂತರ ಅದು ಕನ್ಸಾಲಿಡೇಟ್ ಮಾಡಿ ಸರಿ ಕಟ್ ಮಾಡ್ಕೊಂಡು ಆಮೇಲೆ ಮಾರ್ಚ್ ಅಲ್ಲಿ ಮತ್ತೆ ಹೊರಡ್ತು ಅಂತ ಆದ್ರೆ ಅದು ನಮ್ಗೆ 29,000 ವರೆಗೂ ರೀಚ್ ಆಗೋ ಟೈಮ್ ಇದೆ. ಸೊ ಅದೇನ್ ಮಾಡ್ತೇನೆ ಅವಾಗ ಗ್ಯಾಪ್ ಅಪ್ ಮಾಡ್ಕೊಂಡ್ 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 ಹೋಗೋ ರೀತಿಯಲ್ಲಿ ಕಾಣುತ್ತೆ, ಆಯ್ತಾ? ಮಾರ್ಕೆಟ್ ಒನ್ಸ್ ರೆಡಿ ಆಗಿ ಹೊರಟ ಅಂತ ಆದ್ರೆ ಅವನು ಆಟೋಮೆಟಿಕ್ ಆಗಿ ಕ್ಲಿಯರ್ ಆಗಿ ಹೋಗ್ತಾನೆ. ಈ ಸೆಟಪ್ ಮೊದ್ಲೆಲ್ಲಾರ ಬಂದಿತ್ತ ಅಂತ ಅನ್ನೋದಕ್ಕೋಸ್ಕರ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಇದುವರೆಗಿದ್ದಂತ ಆಲ್ ಟೈಮ್ ಹೈ ಮತ್ತೆ ಮಾರ್ಕೆಟ್ ಫಾಲ್ ಆಯ್ತು, ಕರೆಕ್ಟ್ ಅಲ್ವಾ? ಮಾರ್ಕೆಟ್ ಫಾಲ್ ಆದಂತಹ ಮಾರ್ಕೆಟ್ ಮತ್ತೆ ಇದು ಮಂತ್ಲಿ ಝೋನ್ ಅಲ್ಲಿ ನಾನು ಹಾಕ್ತಾ ಇರೋದು, ಆಯ್ತಾ? ಸೊ ಈಗ ಏನಾಯ್ತು, ಮಾರ್ಕೆಟ್ ಇದೇ ಝೋನ್ ಇಂದ ಎಲ್ಲಿವರೆಗೆ ಇಳಿದಿತ್ತು, ಇಲ್ಲಿವರೆಗೆ ಇಳಿದಿತ್ತು, ಕರೆಕ್ಟಾ? ನೋಡಿ, ಇಲ್ಲಿಂದ 50% ಲೆವೆಲ್ ಅನ್ನ ರೀಟೆಸ್ಟ್ ಮಾಡಿ ಹೊರಟಂತಹ ಮಾರ್ಕೆಟ್ ಬ್ರೇಕ್ ಆಗಿ ತಿರ್ಗಾ ಒಂದ್ಸಲಿ ಕನ್ಸಾಲಿಡೇಟ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಹೈ ಅನ್ನ ಟಚ್ ಆಗಿದೆ, ಕರೆಕ್ಟ್ ಅಲ್ವಾ? ಅದೇ ರೀತಿಯಲ್ಲಿ ಈಗಲೂ ಮಾಡೋ ಚಾನ್ಸಸ್ ಇರುತ್ತೆ. ಯಾವುದೇ ಒಂದು ಹೋಗ್ಬೇಕಂದ್ರೆ ಒಂದು ಹೈ ಅನ್ನ ಬ್ರೇಕ್ ಮಾಡ್ಕೊಂಡು ಮುಂದೆ ಹೋಗ್ಬೇಕಂತಿದ್ರೆ ಅವನಲ್ಲಿ ಕನ್ಸಾಲಿಡೇಟ್ ಮಾಡ್ಕೊಂಡೇ ಹೋಗ್ಬೇಕು, ಕನ್ಸಾಲಿಡೇಟ್ ಮಾಡಿ ಬ್ರೇಕ್ ಮಾಡಿ ಹೋಗುವಂತಹ ವ್ಯವಸ್ಥೆ. ಸೊ ಈ ವ್ಯವಸ್ಥೆ ನಮ್ದು ಕರೆಕ್ಟ್ ಆಗಿ ವರ್ಕ್ ಆಯ್ತು ಅಂತ ಆದ್ರೆ ಖಂಡಿತವಾಗ್ಲೂ ನಾವು ಮಾರ್ಕೆಟ್ ಅನ್ನ 29,000ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡೋಣ, ಜನವರಿ ಮಂತ್ ನಮ್ಗೆ ಒಳ್ಳೆ ರೀತಿಯ ರ್ಯಾಲಿಗಳು ಸಿಗಬಹುದು ಅನ್ನೋ ಒಂದು ಸೂಚನೆಗಳಿವೆ. ಅದೇ ಪ್ರಕಾರವಾಗಿ ನಮ್ಮ ರೂಲ್ಸ್ ಅಲ್ಲಿ ಎಂಟ್ರಿ ಬಂದ್ರೆ ನಾವು ಅದನ್ನ ತಗೊಳ್ಳೋಣ. ರೂಲ್ಸ್ ಅಲ್ಲಿ ಎಂಟ್ರಿ ಅಂದ್ರೆ ಫಾರ್ ಎಕ್ಸಾಂಪಲ್ ಇವತ್ತು ಬಂದಂಗೆ. ಸೊ ಇವತ್ತಿನ ಮಾರ್ಕೆಟ್ ಏನಾಯ್ತು, ನಿನ್ನೆ 12 ಗಂಟೆಗಿಂತ ಮೇಲಿದೆ, ಕರೆಕ್ಟ್ ಅಲ್ವಾ? 12 ಗಂಟೆಗಿಂತ ಮೇಲಿದ್ರೆ ನಾವೇನ್ ನೋಡ್ತೀವಿ, ನಾವು ಕಾಲ್ ಸೈಡ್ ನೋಡ್ತೀವಿ. ಸೊ ಇವತ್ತು full and full market call side ಅಲ್ಲಿ ಚೆನ್ನಾಗಿ ಮೂವ್ ಕೊಟ್ಟಿದೆ. ಸೊ ಈ ರೀತಿ ನಮ್ಮ ಸೆಟಪ್ ಅಲ್ಲಿ ಇತ್ತಂತಾದ್ರೆ ನಮ್ಗೆ ಅದು 15 ಮಿನಿಟ್ಸ್ ಹೈ ಬ್ರೇಕ್ ಮಾಡಿ ರಿಟೆಸ್ಟ್ ಮಾಡಿದಾಗ ಸ್ಟಿಲ್ ಕನ್ಫರ್ಮೇಶನ್ ಅಲ್ಲಿ ನಾವು ಕೂತಾಗ ಒಳ್ಳೆ ರೀತಿಯ ಟ್ರೇಡ್ಸ್ ಅನ್ನ ನಾವು ಇಲ್ಲಿ ಹಿಡಿಲಿಕ್ಕೆ ಸಿಗುತ್ತೆ. ಸೊ ಇದು ಮಾರ್ಕೆಟ್ ಅಲ್ಲಿ ಸೆಟಪ್ ಇರಬೇಕು, ನಮ್ಗೆ ಫೇವರಬಲ್ ಆಗು ಬರ್ತಾ ಇರಬೇಕು. ಅವಾಗ ಅದು ಎರಡು ಇತ್ತಂದ್ರೆ ಅವಾಗ ನಾವು ಹೋಗ್ಬೋದು. ನೋಡಿ, ಲಾಂಗ್ ವಿಷನ್ ಅಲ್ಲಿ ನಾನು ಹೇಳ್ತಾ ಇರೋದು, ಲಾಂಗ್ ವಿಷನ್ ಅಲ್ಲಿ ಮಾರ್ಕೆಟ್ ಬುಲಿಶ್ ಮೋಡಿಗೆ ತಿರುಗ್ತಿದೆ ಅಂತ ಲಾಂಗ್ ವಿಷನ್ ಅಲ್ಲಿ. ಆದ್ರೆ ಮೀಡಿಯಂ ವಿಷನ್ ಒಂದು ಬೇರೆ ಇದೆ, ಶಾರ್ಟ್ ವಿಷನ್ ಅಂತ ಒಂದು ಬೇರೆ ಇದೆ. ಅಂದ್ರೆ ನಾವು ಹೋಗ್ಲಿಕ್ಕಿರೋದು ಅಲ್ಲೇ, ಆದ್ರೆ ಹೋಗೋ ಮುಂಚೆ ಮಧ್ಯದಲ್ಲಿ ಒಂದ್ಸಲಿಗೆ, ಈಗ ಹಿಂಗೆ ಹೋಗ್ತಾ ಇರೋ ದಾರಿ ಮಧ್ಯದಲ್ಲಿ ಒಂದ್ಸಲಿ ಕರೆಕ್ಷನ್ ಮಾಡ್ಕೊಳ್ಳುತ್ತೆ. ಇದು ಮೀಡಿಯಂ ಕರೆಕ್ಷನ್. ಮೀಡಿಯಂ ಕರೆಕ್ಷನ್ ಅಲ್ಲಿ ಡೌನ್ ಟ್ರೆಂಡ್ ಇರುತ್ತೆ. ಈಗ ಲಾಂಗ್ ಟ್ರೆಂಡ್ ಅಲ್ಲಿ ಅಪ್ ಟ್ರೆಂಡ್ ಇದೆ, ಮೀಡಿಯಂ ಅಲ್ಲಿ ಅಂದ್ರೆ ಇಳಿಬೇಕಾದ್ರೆ ಡೌನ್ ಟ್ರೆಂಡ್ ಇದೆ. ಆ ಡೌನ್ ಟ್ರೆಂಡ್ ಇಳಿಯೋ ಹೊತ್ತಿಗೆ ಒಂದ್ ಸ್ವಲ್ಪ ಮೇಲೆ ಹೋಗಿ ಹಿಂಗ್ ಇಳಿಯುತ್ತಲ್ವಾ, ಈ ಮೇಲೆ ಹೋಗೋ ಜಾಗದಲ್ಲಿ ಶಾರ್ಟ್ ಟರ್ಮ್ ಅಲ್ಲೂ ಅಪ್ ಟ್ರೆಂಡ್ ಇದೆ. ಸೊ ಯಾರೆಲ್ಲ ಹೇಳ್ತಾರೆ ಟ್ರೆಂಡ್ is our friend ಅಂತ, ಟ್ರೆಂಡ್ ನಮ್ ಫ್ರೆಂಡೇ. ಆದ್ರೆ ಅದಕ್ಕೆ ಮೂರ್ ಟ್ರೆಂಡ್ಗಳಿದ್ದಾರೆ. ಒಂದು ಲಾಂಗ್ ಟ್ರೆಂಡ್ ಇದ್ದಾರೆ, ಒಂದು ಮೀಡಿಯಂ ಟ್ರೆಂಡ್ ಇದ್ದಾರೆ, ಆಮೇಲಿಂದ ಒಂದು ಶಾರ್ಟ್ ಟ್ರೆಂಡ್ ಅಂತ ಮೂರ್ ಟ್ರೆಂಡ್ ಇರುತ್ತೆ. ಈಗ ಮಾರ್ಕೆಟ್ ಅಲ್ಲಿ ನೀವು ಎಷ್ಟೇ ತಿಂಗಳದ್ದು ಹಳೆ ಕ್ಯಾಂಡಲ್ ತೆಗೆದು ನೋಡಿ, ಎಷ್ಟೇ ತಿಂಗಳದ್ದು ಹಳೆ ಕ್ಯಾಂಡಲ್ ಗಳನ್ನ ಮಂತ್ಲಿ ಕ್ಯಾಂಡಲ್ ಹಾಕಿ ನೋಡಿ, ಮಾರ್ಕೆಟ್ ಎಲ್ಲಾದ್ರೂ ಡೌನ್ ಟ್ರೆಂಡ್ ಅಲ್ಲಿ ಇದೆಯಾ?
ಇಲ್ಲ. ಮಾರ್ಕೆಟ್ ಯಾವಾಗ್ಲೂ ಮೀನ್ ಟು ಅಪ್ ಟ್ರೆಂಡ್, ಕರೆಕ್ಟಾ? ಸೊ ಈಗ ಇಲ್ಲಿ ಮಾರ್ಕೆಟ್ ಅಪ್ ಟ್ರೆಂಡ್ ಅಲ್ಲಿ ಇದೆ, ಸರಿಯಾ? ಈಗ ಇಲ್ಲಿ ಮಾರ್ಕೆಟ್ ಅಪ್ ಟ್ರೆಂಡ್ ಅಲ್ಲಿ ಇದ್ದಾಗ ಈ ಅಪ್ ಟ್ರೆಂಡ್ ಅಲ್ಲಿ ಹೋಗ್ತಿರೋ ಮಾರ್ಕೆಟ್ ಒಂದು ಸ್ವಲ್ಪ ಸಮಯ, ಸ್ವಲ್ಪ ತಿಂಗಳು ಡೌನ್ ಟ್ರೆಂಡ್ ಬರುತ್ತೆ, ಕರೆಕ್ಟಾ? ಇದನ್ನೇ ನಾನು ಹೇಳಿದ್ದು, ಲಾಂಗ್ ಟ್ರೆಂಡ್ ಅಪ್ ಆದ್ರೂ ಮೀಡಿಯಂ ಟ್ರೆಂಡ್ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಡೌನ್ ಟ್ರೆಂಡ್ ಅಲ್ಲಿ ಬರ್ಬೇಕಾದ್ರೂ ನೋಡಿ, ಮಧ್ಯೆ ಮಧ್ಯೆ ಒಂದೊಂದು ಗ್ರೀನ್ ಇದೆ. ಅಂದ್ರೆ ಏನಾಯ್ತು? ಡೌನ್ ಟ್ರೆಂಡ್ ಅಲ್ಲಿ up trend. So long trend ಒಂದು, ಮೀಡಿಯಂ ಟ್ರೆಂಡ್ ಒಂದು, ಡೌನ್ ಟ್ರೆಂಡ್, ಶಾರ್ಟ್ ಟ್ರೆಂಡ್ ಒಂದು, ಮೂರು ಟ್ರೆಂಡ್ ಇದೆ. ಅದ್ರಲ್ಲಿ ಏನು ಆಗ್ಬೋದು ನಿಮ್ಗೆ ಮೂರು ಟ್ರೆಂಡ್ ಈಕ್ವಲ್ ಆಯ್ತಂತಾದ್ರೆ ಆವತ್ತು ಮಾರ್ಕೆಟ್ ಬೂಮ್. ಅಂದ್ರೆ ಲಾಂಗ್ ಟ್ರೆಂಡ್ ಅಪ್ ಟ್ರೆಂಡ್ ಅಲ್ಲಿ ಇದೆ, ಮೀಡಿಯಂ ಟ್ರೆಂಡ್ ಅಪ್ ಟ್ರೆಂಡ್ ಅಲ್ಲೇ ಇದೆ, ಅಂಡ್ ಶಾರ್ಟ್ ಟ್ರೆಂಡ್ ಅವತ್ತು ಸಹ ಅದು ಮಾರ್ಕೆಟ್ ಅಪ್ ಟ್ರೆಂಡ್ ಅಲ್ಲಿ ಇದೆ ಅಂದ್ರೆ ಅವತ್ತು ನಿಮಗೆ ಅದು ರ್ಯಾಲಿ ಡೇ ಅಂತ ನಾವು ಕಂಡುಹಿಡಿಯಬಹುದು. ಅದರಲ್ಲಿ ನೀವು ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿ ಒಂದೇ ಡೈರೆಕ್ಷನ್ ಅಲ್ಲಿ ಕೂತ್ಕೊಬಹುದು. ಅದಿಲ್ಲದೆ ಹೋದ್ರೆ ನೀವು ಒಂದ್ ಸ್ವಲ್ಪ ಜಾಗ್ರತೆ ಮಾಡಿ ಶಾರ್ಟ್ ಟ್ರೇಡ್ಸ್ ಗಳನ್ನ ಪ್ಲಾನ್ ಮಾಡ್ಕೊಬೇಕು. ಸೊ ಇದ್ರ ಬಗ್ಗೆ ಇನ್ನೂ ತುಂಬಾ ವಿಚಾರಗಳನ್ನ ನಿಧಾನಕ್ಕೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.